ಕಂಡನೆ ಅಂಡಪುರ ಏತ್ ಬಂಗ ತುಲಿ ಬಂಗಾರಗ್ಲ ಖರ್ಚು ಮಲ್ಪೋಡು, ಬುಡೇದಿಗ್ಲ ಖರ್ಚು ಮಲ್ಪೋಡು, ಮಾತೈಕ್ಲ ಖರ್ಚು ಮಲ್ಪೋಡು. ಏ ನೆಕ್ಲೆಸ್ ಉಂಡಿ ನಮ್ಮ ಕಂದಿನ.
ಅವಳೆ ಬಿಡ್ತು.
ನೆಕ್ಲೆಸ್ ಮಿಸ್ ಆಂಡ.
ಬರ್ತಾನ. ಅವಳೆ ಉಂಡು ಸೋಜು ನೀನ್ಕುಳು ಫುಲ್ ಪೇಮೆಂಟ್ ಅಂತಿದ್ರಿ ಅತ್ತ.
ಅಂಗಲ್ಯಂ ತಂತು ನಾನೇನ. ಸತ್ಯ ಹಾಲುಂಡತ ಅವಳು ಶ್ರೀದೇವಿ ಹೋಟೆಲ್ ಎರಡು ಪ್ಲೇಟ್ ಗೋಬಿ ಮಂಚೂರಿ, ಎರಡು ಪ್ಲೇಟ್ ನೂಡಲ್ಸ್ ತಿಂತೋಲ್ಲ ಅವ. ಹಾ, ನಿಕ್ಕದಾಲ ಕಂಜೋಲ್ತುಲ್ಲ.
ಒಂದು ಚೈನ್ ಅಂಡ್ ಗೆತ್ತತ್ತ. ನೆಕ್ಸ್ಟ್ ಒಂದಕ್ಕೆ ಪೋಯ್. ಎನ್ನೊಟ್ಟಿಗೆ ಗೋಲ್ಡ್ ಪರ್ಚೇಸ್ ಮಲ್ಪರೆ ಬತ್ತಂಡ ಅಕುಲ್ನ ಅಕೌಂಟ್ ದಿವಾಳಿ ಯಾವು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ.
ಪೂರ ಖಾಲಿ ದಾಲೆಜ್ಜಿ, ಕೈ ಖಾಲಿ. ಒಡೆ ಮುಟ ಬಂಡ 13,000 ಸಾಲೋಡು ಬತ್ತೆ ಪಿರ ಬಂದ.
ವಿನಿಷ್ನ ವ್ಯಾನ್.
ಏ ವಿನಿಷ್ನ ವ್ಯಾನ್.
ಆ ಇಲ್ಲಗ ಬತ್ತಾಂಡ್ ಅಂಚಂಡ.
ಹರೇ ರಾಮ ಹರೇ ಕೃಷ್ಣ. ಸೊ ಮಾತೆರೆಗ್ಲ ಎಂಕಲ್ನ ಚಾನೆಲ್ಗೆ ಕುಡೋರ ಸ್ವಾಗತ. ಸೊ ಎಂಕುಲು ಇನಿತ ದಾದ ಪಂಡ ಏ ಕರಿಯಮಣಿ ಉಂಡುದಿ ಓಲ್ ದಕ್ಕ ಬಾಡಿಯ, ಕರಿಯಮಣಿ ಓಲ್ ದಕ್ಕ ಬಾಡಿಯ ಪನ್ಪಿಂತುಲೆಗೆ ಗೊತ್ತಿಜ್ಜಿ ಬಂದು. ಕರಿಯಮಣಿ ನೆಟ್ಟು ಉಂಡಾವೆ, ಕರಿಯಮಣಿ ನೆಟ್ಟು ಉಂಡು. ಸೊ ಎಂಕುಲು ಇನಿತೆ ಕರಿಯಮಣಿ ಪತ್ತೊಂದು ಅವು ಆ್ಯಕ್ಚುಲಿ ರಡ್ಡು ತಾಳಿತ್ತಿನತೆ. ಸೊ ಎಂಕುಲು ಬಟ್ರೇಟ ಕೇಂಡ ಐಕೊಂಜಿ ಎಡ್ಡೆ ದಿನ ಬೋಡ ಒಂದು ಜಾಯಿಂಟ್ ಮಲ್ಪಾರೆ. ಸೊ ಅಂಚ ಎಂಕುಲು ಬಟ್ರೇಟ ಕೇಂಡ ಐಕ್ ಬಟ್ರ ಪಂಡೇರು ಶುಕ್ರವಾರ ಮಲ್ಪ್ಲೆ ಎಡ್ಡೆ ದಿನ ಉಂಡು ಪ. ಅಂಚ ಎಂಕುಲು ಇತ್ತೆ ಯಾನ್ಲ ವೈಶುಲ ಇರುವೇರು ಆಭರಣ ಜ್ಯುವೆಲರ್ಸ್ಗೆ ಪಿದಾಡ್ತ ಪೋವರೆಗೆ ಕರಿಯಮಣಿ ಜಾಯಿಂಟ್ ಮಲ್ಪಾರೆ. ಸೊ ಅಂಚ ವಿನೀಶ್ ಸ್ಕೂಲಿಗೆ ಪೋತೆ. ಅಂಚ ವಿಷಯದಾದ ಪಂಡ ಇತ್ತೆ ಒಂಜಿ ತಾಳಿ ಒಂಜಿ ಜಾಯಿಂಟ್ ಮಲ್ತು ಒಂದು ಬರ್ರೆಗ್ ಬೊಕ ಮೇರೆಗ್ ಮೇಡಮ್ಗೆ ಒಂಜಿ ಸರ್ಪ್ರೈಸ್ ಉಂಟು. ಅವು ಸರ್ಪ್ರೈಸ್ ದಾದ ಪಂದ್ ಎಂಕುಲು ಅವಳು ಪೋನ ಮುಟ್ಟ ನಿಕುಲು ತೂವೋಡಿ ಪೋದು ಪಿರ ಬನ್ನಾಗಲ ನಿಕುಲು ತೂವಂದೇ ಪೊಡಿ ಜನ ನಿಕಲೆಗ್ಲ ಸರ್ಪ್ರೈಸ್ ಗೊತ್ತಾ. ಸರ್ಪ್ರೈಸ್ ಉಂಡು ಆರ್ಯನ ಒಂಜಿ ತೊಟ್ಟೆ ಫುಲ್ಲು. <laughs> ಸೊ ಅಂದ್ ಸೊ ನಮ್ಮ ಇತ್ತೆ ಪೋಂ ಪೋವೊಂದು ನನ್ನ ಪಾತೇರ್ಕ ಹೌದಾ? ಸರಿ, ಬಾಯ್ ಬಾಯ್. ಒಡೆ ಬಾಯ್ ಪೋಯ್ ಕಾರ್ಡ್.
ರೆಡಿ ಆದ್ ಬರ್ಪೆ ಫಸ್ಟ್.
ಸೊ ಅಂಚ ಎಂಕುಲು ಇತ್ತ ಪಿದಾಡ್ದ ಇತ್ತ ಎಂಕುಲು ಪೋವೊಂದುಲ್ಲ ಆಭರಣಕ್ಕೆ. ಸೊ ಅವಳು ಆಭರಣಡ್ ವಿಡಿಯೋ ಮಲ್ಪರೆ ಬುಡ್ಪೆರೆಜ್ಜ ಗೊತ್ತಿಜ್ಜಿ, ಬುಡುವೇನತ?
ಪರ್ಮಿಷನ್ ಕೇನ್ಗ ತೂಕ.
ತೂಕ ನಮ್ಮ ವಿಡಿಯೋ ನಮ್ಮ ಪಾಡಕ್ ಮಲ್ಪುಗ ಬೊಕ್ಕ ತೂಕ ಅದಲ್ಲ ಪಂಡೆರಡ ಬೊಕ್ಕ ಅದ.
ಆಕ್ಚುಲಿ ಒಲ್ಪಲ ಗೀತಾಂಜಲಿ
ಜಯಲಕ್ಷ್ಮಿ ಆಭರಣ ಅಲ್ಪ ಪೂರ ಡಿ ಮಾರ್ಟ್ ಅಲ್ಪ ಪೂರ ವಿಡಿಯೋ ಎಲ್ಲ.
ಅಲೌಡ್ ಮಲ್ಪುಜೇರು, ಕೆಲವು ಪ್ಲೇಸ್ ಪೂರ ಮಲ್ಪುಜೇರು. ಬಟ್ ಗೋಲ್ಡ್ ದವುಲ್ಲ ಜ್ಯುವೆಲರೀಸ್ the ನೆಟ್ಲ ಮಲ್ಪುವೆರೆ ಗೊತ್ತಿಜ್ಜಿ. ಸೊ ತೂಕ ಎಂಕುಲ್ ಇಡೆಗೆ ಪಡುಬಿದ್ರಿಗೆ ಪೋಪೇನಿ. ಎಂಕಲ್ ಪಡುಬಿದ್ರಿ ಆಭರಣ ಜ್ಯುವೆಲರ್ಸ್ ಉಂಡ, ಅಂಚ ಎಂಕುಲು ಇಡೆಗೆ ಪೋಪೇನಿ. ಇಜ್ಜಂಡ ದುಂಬು ಪೂರ ಉಡುಪಿ ಪೋ ಹೊಡಿತ್ತಂಡ ಮುಲ್ಪ ಇತ್ತುಜಿ ಆಭರಣ. ಎಂಕುಲು ಎಲ್ಲಿ ಹಿಡ್ದಿಂಚಿಲ ಆಭರಣಕ್ಕೆ ಪೋಪಿನಿ. ಅಂಚ ಇತ್ತೆ ಇತ್ತೆ ರೀಸೆಂಟ್ ಆದೊಂಜಿ 6-7 ವರ್ಷ ಆಂಡ್ ತೋಜೋಡು ಮುಲ್ಪ ಇತ್ತೆ ಪಡುಬಿದ್ರಿಡ್ ಆತಂಡ್. ಅಂಚ ಎಂಕುಲು ಪಡುಬಿದ್ರಿಗೆ ಪೋಪಿನಿ.
ಎಂಕುಲೆ ರೀಚ್ ಆತಾಂಡ್. ಇನ್ನ ಗಂಡನ ಸೆಲೆಕ್ಷನ್.
ಉಂಟಲ್ಲ ವೈಶುನ ವೈಶುನ ಅಮ್ಮನಿಲ್ಲಡ್ತಾರ ದಿನ ತಾಲಿ ಗೋವಿಂದ.
ಗೋವಿಂದ. ಅವತಾಳಿ ಮೂಲ್ ಜಾಯಿನ್ ಆಪುಂಡು ಆತ್ನ.
ತುಂಬ ಉಡುಪಿ ಪೋನಾಗ ಪೂರ ಚಾಕ್ಲೇಟ್ಸ್ ದಿನ ಪೂರ ಸಿಸ್ಟಮ್ ಬೌಲ್ ಬೌಲ್ ಅಲ್ಪ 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 ಚಾಕ್ಲೇಟ್.
ಕೆಲವು ಕಸ್ಟಮರ್ ಕಂಪ್ಲೇಂಟ್ ಇಲ್ಲ ಚಾಕ್ಲೇಟ್ ಜೋಬಿಗೆ ಮೈಕ್.
ಅತ್ತ ಇತ್ತೆ ತಾಳಿ ಅಣ್ಣ ತಾಳಿ ಅಂಡ್ ಕರಿಮಣಿ ಅಂಡ್ ಬೆತ್ತ ಜಾಗ ತೂಕ ಒಂದು ತೂಕ ಅಂತ.
ಮುಖಂಡಕ್ಕೆ ಮುಖಂಡಕ್ಕೆ ಅಲ್ಲ ಕಾಂಪ್ಲಿಮೆಂಟ್.
ಕಾಂಪ್ಲಿಮೆಂಟ್ರಿ.
ಮತ್ತೆ ನಿಂಕುದು ಮಾತ್ರ ಬೇತೆ ಇಲ್ಲ ನಮ್ಮ ಒಳ್ಳೇದ ಇಲ್ಲ ಎಂಕಲ್ನ ಭಟ್ರನ ಒಡೆ ಪೋಂಡಲ್ಲ ಒಳ್ಳೆ.
ಅವಳು ಮೂರುಳ್ಳಿ ಉಳ್ಳೆ ಅಂತ ಸಿಗ್ತದೆ.
ನಾನು
ನಾವು ಮೂಳು ಯಾಕಂದ್ರೆ ಪಳಿಲ್ಲ ಮೂಳೆ ನಮ್ಮ ಉಳ್ಳು.
ಭೀಮಗ ಎಷ್ಟು ಅಂಚ ಪಂತೆ ಪೋಪೆಲ್ಲ ಜನಕ್ಕೂ ಈ ಪಡಬಿದ್ರೆ ಅಷ್ಟು ಜನ ಭೀಮ.
ಬ್ರಾಸ್ಲೆಟ್ ವಾಶಾನ.
ಬ್ರಾಸ್ಲೆಟ್.
ಹೊಸತ್ತಾನ್.
ಅಂತ ಹೊಸತ್ತಿಗೆ ತಂದು.
ವಾಶಿಗೆ ಕೊಡ್ತಿತ್ತೇರು ಹೊಸತ್ತಾನು ಬ್ರಾಸ್ಲೆಟ್. ತೂಲೆ, ಒಂದೇ ತಾಲಿ ಎಂಕುಲು ಪರ್ಚೇಸ್ ಮಲ್ತಿನ. ಎಂಚ ಉಂಡು ತೂಲೆ.
ಎಡ್ಡೆ.
ಎಡ್ಡೆ ಇಜ್ಜ? ನಿಂಕಲ್ನ ಸೆಲೆಕ್ಟ್ ಮಲ್ತಿನ ಎಡ್ಡೆ ಇಜ್ಜ?
ಯಾನ್ಲ ನಮ್ಮಲ ಸೆಲೆಕ್ಟ್ ಮಾಡ್ತೀನಿ ವಿಡಿಯೋ ಕಾಲ್.
ಅಂದ್ ಒಂದು ಚೈನ್ ಅಂಡ್ ಗೆತ್ತತ್ತು. ನೆಕ್ಸ್ಟ್ ಒಂದಕ್ಕೆ ಪೋಯ್, ನೆಕ್ ಪೋಯ್. ವಾವ್, ಓ ಅಪ್ಪಣ.
ಅಂಗಿಲ ಪ್ಯಾಂಟ್ಲ ಗೆಪ್ಪೋಡು.
ಆತ್ಲ ವ್ಯಾಲ್ಯೂ ಬರ್ಪುಜ್ಜಿ.
ಒಂದು ರೆಡ್ ಕೊರಂಡ ಒಂಜಿ ಬರ್ಪುಂಡು.
ದಾದೆ?
ಒಂದು ರೆಡ್ ಕೊರುಂಡ ಅವು ಒಂಜಿ ಬರ್ಪುಂಡು.
ಪೇಮೆಂಟ್ ಮಾಡ್ತಾರೆ ಬಾರಿ.
ಹಾಂ, ಆವಿ ಫೋನ್ ಅಂತೆ.
ತಲೆ ಬಿಸಿ ಉಂಟು.
1,10,000.
Actually इतना ऑफर 100, 150 प्लस 100.
Payment cash.
Payment ಯಾನ್ IMPS option ಉಂಟು.
ಅಷ್ಟು ಸಿಗ್ನೇಚರ್ ಮಾಡಲಿ.
ಪಾಡಿ.
ಇಜ್ಜ, ಶಾರ್ಟೇಜ್ ಉಂಟು. ಶಾರ್ಟೇಜ್ ಉಂಟು.
ಬೇಗ ಕೊಡ್ತಾರೆ, ಶಾರ್ಟ್ ಆಪ್.
ಮತ್ತು ಎನ್ನೊಟ್ಟಿಗೆ ಗೋಲ್ಡ್ ಪರ್ಚೇಸ್ ಮಲ್ಪರೆ ಬತ್ತಂಡ ಅಕುಲ್ನ ಅಕೌಂಟ್ ದಿವಾಳಿ ಆಪುಂಡು. ಎಂಕಲ್ನ ಗೋಲ್ಡ್ ಪರ್ಚೇಸ್ ಆಂಡ್ ಇತ್ತೆ ಪಿದಾಡ್ದ. ಎಂಕುಲು ಇಲ್ಲಗ ಪೋಂತುಲ್ಲ.
ಎಂಕುಲು ಇಲ್ಲ ಪೋಂತುಲ್ಲ. ಪೂರ ಲಗಾಡಿ ಅಂಡ್ ಅವಳು ವಿಷಯದಾದ ಗೊತ್ತುಂಡ? ಎಂಕುಲು ಒಂಜಿ ಏನಲ್ಲ ಗೆತ್ತೊಂಗ ಮೊಲೆಗೊಂಜಿ ಎಂಕುಲು ಎಂಕಲ್ನ ಮಂಡಿಡಿತ್ತೀನಿ ಒಂಜಿ ಒಂಜರೆ ಪವಂದ ಉಲಾಯ್ದ ಬಂಗಾರ ಮಿನಿ ಗೆತ್ತೊಂಗ ಒಂಜಿ ಒಂದು ತಾಳಿ ಚೈನ್.
ಕಿನ್ಯ ತಾಳಿ.
ಅಂಚ ಗೆತ್ತೊಂಡ್ರೆ ಬಂದು ಪೋಯಿನಿ. ಅವ್ಲು ಪೋದು ಎಂಕುಲು ಒಂಜಿ ಡಿಸೈನ್ ಸೆಲೆಕ್ಟ್ ಮಲ್ತದ. ಯಾನ ಆಕ್ಚುಲಿ ಅಮ್ಮಗ ಫೋಟೋ ಕಾಡ ಬುಡಿಯ. ಅದೇ ಪ್ಲಾನ್ ಪೂರ ಉಲ್ಟಾ ಬಲ್ಟ. ಕಡೆಕ್ ಅವು ಬೊರ್ಚಿ ಪಂದಾಂಡ್ ಅವು ನಾಲೈನ್ ಬಾಕ್ಸ್ ಬರ್ಪುಂಡು. ಐತ ಉಲಾಯ್ಡ್ ಐನಾಚಿ ಕಂಟಿ ಇಪ್ಪುಡು. ಅಂಚಿನ ಐತ ಫೋಟೋ ಕಾಡ ಬುಡಿ. ಐಟ್ ಒಂಜಿ ಸೆಲೆಕ್ಷನ್ ಆಂಡ್ ನಮ್ಮನ ಐಕ ಐಕಿ ಆವು ಆವು ದಾಲ ಆಪುಜಿ. ಯಾನ್ ಆಕ್ಚುಲಿ ಎತ್ತ ದೂರಡುಲ್ಲ, ಯಾರು ದೂರಡುಲ್ಲ, ಯಾರು ಅಲ್ಪ ಅರ್ಧ ಕೈ ಕಾರ್ ಬಿಡ್ತೀರಿ ಪಾಪ. ಹಾ, ಸೊ ಅಂಚ ಐಟ್ ಅಮ್ಮ ಒಂಜಿ ಸೆಲೆಕ್ಟ್ ಮಲ್ತೇರು. ಐಕ್ ಏತ್ ಗೊತ್ತುಂಡ? ಅಮ್ಮ ಸೆಲೆಕ್ಟ್ ಮಲ್ತಿನ ಐಕ್ ಏತತೆ ಟೋಟಲ್?
1 ಲಕ್ಷದ
22. ಹಾ, 1,50,000 ಚಿಲ್ಲರಿ ಐಕ್ ಪಂಡ ಒಂಜಿ 12 13 ಗ್ರಾಮ್ದ ಒಂಜಿ ಒಂಜಿ ಮುಕ್ಕಾಲ್ ಪವಂದ ಕಂಟಿ ಬತ್ತನ್ ಕಡೆಕ್. ಮೂಲು ಇತ್ತ ದಾದಾತನ ಪಂಡ ಪೂರ ಖಾಲಿ, ದಾಲೆಜ್ಜಿ, ಕೈ ಖಾಲಿ. ಒಡೆ ಮುಟ ಪಂಡ 13,000 ಸಾಲೋಡು ಬತ್ತೆ ಪಿರ ಬಂದ. ಅವ್ರು ಕಾಸು ಕೊರಿ ಆಯ್ತಾ, ಕಾಸು ಕೊಡ್ದು ಎನ್ನ ಅಕೌಂಟ್ ಚೂರು ಶಾರ್ಟೇಜ್ ಅಣ್ಣ, ಒಂಜಿ 13,000ದಾತು ಶಾರ್ಟೇಜ್ ಅಂಡ್. ಅವೇನ್ ಮೋಲ್ನ ಅಕೌಂಟ್ ಕೊರ್ಕ ಬಂಡ ಮೂಲೆಗೆ ATM the pin ಏನೇ ನೆಪಿಜ್ಜಿ, ಮೊಬೈಲ್ ಮೊಬೈಲ್ ಕಂದು ಚೂರು ಮೂಲು ಕಡೆ ಕಿತ್ತದಾದ ಹೌದಾ. ಆರು ಪೂರ ಮಸ್ತ್ ಗುರ್ತದಾರ ಎಂಕಲ್ನ. ಅಂಚ ಆರು ಬಿಲ್ ಪೂರ ಕೊಡ್ದು ಬಂಡೇರಿ, ತೊಂದರೆ ಜಿಲ್ಲಾ ಪೋದ್ ಪೇ ಮಲ್ಪ್ಲೆ ಬಂದ್. ಅಂಚ ಇತ್ತೆ 13,000 ಸಾಲೋಡು ಬರೋಂದಿಲ್ಲ ಎಂಕುಲು ಇಲ್ಲ. ದಾಲ ಪ್ರಯೋಜನ ಇಜ್ಜಿ ಈ ಸರ್ತಿ. ಮೂಲು ಈತ ಬೆನ್ಪಿನ ಈತ ಖರ್ಚು ಮಲ್ಪ ಅಂದ್. ಪೋಯಿ ತಿಂಗಳು, ಪೋಯಿ ತಿಂಗಳ ಐತೆ, ತುಂಬ ತಿಂಗಳು ಮದಿಮೆದ ಖರ್ಚು ಅಂಡ್, ಈ ತಿಂಗಳು ಬಂಗಾರದ ಖರ್ಚು ಅಂಡ್.
ಪಾಪ ಇತ್ನ ಬತ್ನ ಪೂರ ಅಕೌಂಟ್ ಚೆಕ್ ಮಾಡ್ ಚೆಕ್ ಅಂತಿತ್ತು.
ಏತ ಚೆಕ್ ಕಾಸ್ದೆಲ್ಲ ಜಾಸ್ತಿ ಆಪುಜಿ, ಕಾಸು ಕಮ್ಮಿ ಆಪಿ.
ನಾಡ್ದು, ನಾಡ್ದು. ವಿನಿಶ್ನ ವ್ಯಾನ್.
ಏ ವಿನಿಶ್ನ ವ್ಯಾನ್.
ಆ ಇಲ್ಲಗ ಬತ್ತಾಂಡ್ ಅಂಚಂಡ.
ಛೇ, ನಮ್ಮ ಗಾಡಿ ಅಂಚಿ ಪೋಂಡ.
ನಮ್ಮನೆ ಲೇಟ್.
ಆಯನ ಬರ್ಪಿಂತಲೇ ರಾಜಹಂಸ, ಆಯನ ವಿನಿಶ್ನ ರಾಜಹಂಸ.
ರಾಜಹಂಸ ಕೆಳಗಿಳಿತು.
ಏ ಯಾರ ಯಾರಂಕಲ್ಲ ಗೊತ್ತಾ ಡ್ರೈವರ್ ಆರ್ನ ಪುದರ್ ಏನ ಗೊತ್ತುಂಟ? ಆರ್ನ ಒಂದೇ ನಿಜಾಮುದ್ದೀನ್, ನಿಜಾಮುದ್ದೀನ್ ಆರ್ ಇನ್ನೊಂದು ಡ್ರೈವರ್. ಅಂಚ ಎಂಕುಲಿತ್ತ ಇಲ್ಲ.
ಇತ್ತೆ ಬೊಬ್ಬೆ ಪಾಡುವೆ ಏನನ್ನು ಬುಡ್ದು ಪೋತಾರತ್ತೆ.
ಅಂದ್ ಇತ್ತೆ ಆಕ್ಚುಲಿ ವಿಷಯದಾದ ಪಂಡ ಇತ್ತೆ ಇಲ್ಲ ಪೋದು ರಪ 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 ಪಂದ ನಮ್ಮ ತೋಪಾದ್ ಬೊಕ್ಕ ವೈಶುಗು ಚೂರ್ ಕೂಡ ಪೇಂಟೆ ಪೋರೆಗುಂಡು ಸ್ಕೂಟರ್ಡ್ ಅಲ್ಲಿಗೆ ಒಂಜಿ ಟೈಲರ್ ನಡೆ ಪೂರ ಪೋರಂಡಿಗೆ. ಅಂಚ ಇತ್ತೆ ರಪ ರಪ ಬಂದ ಎಂಕುಲು ಇಲ್ಲದಲ್ಪ ಬತ್ತ, ಇಲ್ಲದಲ್ಪ ಬತ್ತದ ರಪ ರಪ ಬಂದಿತ್ತೆ ಪೂರ ಮಲ್ತದ ನಮ್ಮ ವಿಡಿಯೋ ಪೂರ ನಿಕಲೆ ಪೂರ ಕರೆಕ್ಟ್ ಅದು ತೂಪಾವ. ಸೊ ತೂಪದ ಬೊಕ್ಕ ವಿಡಿಯೋ ನಮ್ಮ ಹೆಣ್ಣು ಮಲ್ಪುಗ ಹೌದಾ? ಸೊ ಇತ್ತೆ ಕಾರ್ ಜೊತೆದು ಪೋವೊಂದಿಲ್ಲ ವಿನೀಶ್ ಅವಲ್ ಎಂಕಲೆ ಪಾಪ ಎಂಕಲೆಗೋಸ್ಕರ ಕಾತೊಂದಿಲ್ಲ ವಿನೀಶ್ ನಾವ.
ಕಪ್ಪೆ ಹಿಡಿಯುದು ಅವನು.
ಏ ಆರ್ಯ ಪಾಪ, ಆರ್ಯ ಆರ್ಯ ಬೇಡ ಆರ್ಯ, ಬಾ ಬಾ. ಹಾ, ಸೊ ಎಕ್ಕಡ ವಿನೀಶ್ನ ವ್ಯಾನ್ ನಿಕುಲ್ ತುಯ್ಯರತ್ತೆ ಅಲ್ಪ ರೋಡ್ ಸೈಡ್ ತಿಕ್ಕಡತ್ತೆ. ವಿನೀಶ್ ಬೈದಾತನ್ ಬತ್ತದ ಡ್ರೆಸ್ ಚೇಂಜ್ ಮಲ್ತ ಕಾತೊಂದಿಲ್ಲೆ ದಾ ತು ಕಾಯನ್ ತುಲೇಂದಿ ನಿಕ್ಕದಾ ಬೋಡು.
ದಾಲ ಹೆಜ್ಜೆ ಮುಲ್ತಿನಾರ
ಪಾಪ ಮಾರ್ರೆ.
ಪಾಪ.
ಇತ್ತೆ ಬತ್ನ ಎಂಕುಲು ವ್ಯಾನ್.
ಅಂದ ವೈಶು, ಈ ಸರಿ ಅವಳು ನಾಯಿ ತಿನ್ಲಕ ತಿಂದು ಬೈದ ಪಾಪ ವಿನೀಶ್ ಈ ದಾಲ ಕಂದು ಜತ ತಿನ್ರೆಗ್.
ತಿಂತ್ನ?
ಇದಲ್ ತಿಂಚಾನ?
ಏನ್ಲ ಜಾಲ ತಿಂತರಿ.
ವಿನೀಶ್ ಸತ್ಯ ಅವ ಹಾಲುಂಡತ. ಅವಳು ಶ್ರೀದೇವಿ ಹೋಟೆಲ್ ಎರಡು ಪ್ಲೇಟ್ ಗೋಬಿ ಮಂಚೂರಿ, ಎರಡು ಪ್ಲೇಟ್ ನೂಡಲ್ಸ್ ತಿಂತೋಲ್ಲ ಅವ. ಹಾ, ನಿಕ್ಕದಾಲ ಕಂಜೋಲ್ತಲ್ಲ.
ಪ್ಲೇಟ್ ಒಂಜಿಲ ಹತ್ತು.
ಹಾ, ಏತ್ ಪ್ಲೇಟ್?
ಎರಡೆರಡು ಪ್ಲೇಟ್.
ಅಲ್ಲ ಸುಲ.
ಹಲೋ ಹಲೋ, ಆ ವಾಚ್ ಏರೇನ?
ಅಲ್ಲ ಆಂಡತ್ತ ಲಗಾಡಿ ಮುಗಿ ನಿನ್ನ ಕತೆ. Get out, get out. ಇದು
ಮರ್ಯಾದೆಗೆ.
ವಿಷಯದ ಗೊತ್ತಿಲ್ಲ ಪಾಪ. ಅವು ಆಲೆ ಗಿಫ್ಟ್ ಕೊಡ್ತೀನಿ ಆಯಾಗ. ಒಂದು ಅಕ್ಕ ಒಂದು ಎನ್ನ ಪ್ರೀತಿದ ಮೆಗ್ಗ್ಯಾಗ ಬಡ್ಡ ಆಡ ಆಯಿ ಪನ್ನ ಟೈಮ್ ಆಲೆ ಕಟೊಂಬ ಒಪ್ಪಿನ ಬಿದಾಯ್ ಬೋದಾಗ.
ಹೌದು ಅದು.
ಅವು ಅವು ದಾದ ಯಾಂಪ ಅಂತ ಅವು ನಿಕ್ಕೋಸ್ಕರ ಪಂದ ಅಕ್ಕ ತಿಂಡ್ರೆ ಕಂದು ಚೀಲದ.
ಒಂದು ಚೀಲಡ?
ತಿಂಡ್ರೆ ಆಗಿತ್ತ ಶಾಕ್ ಅವನುಂಡು. ಚೀಲಗೆ ಒಂಜಿ ಇರುತ್ತೆ 30 ರೂಪಾಯಿ ಇಪ್ಪು. ಈ 30 ರೂಪಾಯಿದ ಚೀಲಡ್ ಏರ್ ಮಾರೆ ವಾ ಹೋಟೆಲ್ ದಕ್ಕುಲು ಪಾರ್ಸಲ್ ಕೊರುವೇರು. ಪೋಯ್ ಬಲ್ಲ ಉಲಾಯ್ ಪೋಯ್ ತೋಪ.
ಪೋಯ್ ಪೋಯ್.
ಬಲೆ ಬಲೆ ಬಲೆ. ಮೂರ್ಕುಳ್ಳಿಯಾ? ಈ ಇಡೆ ಬಲ್ಲ ಯಾನಿಕ್ ತೋಪ ಅವನತ ಈ.
ಓಪನ್ ಮಲ್ಪುಲೆ.
ಫಸ್ಟ್ ಈ ಚೀಲ ಮುಟ್ಟು ನಿನ್. ಈ ಫಸ್ಟ್ ಇಂಜ ಚೀಲ ಮುಟ್ಟುಂಡಾನೆ ಈ ದಾಯ ಪಂಡ ಎನ್ನ ಮೆಗ್ಗಿ ಉಂಡತ ಆಯ್ ಶುಕ್ರ ದಶೆ ತಾಯಿ ಆಯ್ ದಾದ ಗೆತ್ತುಂಡಲ್ಲ ಫಸ್ಟ್ ಆ ಇಂಚ ಕೈಟ್ ಮುಟ್ಟು. ಆ ಮುಟ್ಟುನಾನೆ ಡಬಲ್ ಹಾಕಿನಿ. ಆಯ್ ಪುಟ್ಟನಾಗನೆ ಶುಕ್ರ ದಶೆ ಇನ್ನ ಆ ಮುಟ್ಟು ಆ.
ಏ, ರೈಟ್ ಹ್ಯಾಂಡ್.
ಇಂದಾ, ಒಂದು ದಾದ.
ಹಾ.
ಐಟೊಂಜಿ ವಡಾಪಾವ್.
ಇದಾ ಒಂದು ನೆಕ್.
ಅಯ್ಯ, ಉಂಡು ಅಕ್ಕನತ ಕಪ್ಪುದು ಪಾಪ ಪೋದು.
ಅಂದದೆ ಏ.
ಅಂದು.
ನಿನ್ನತದೆ ಅವು ಕಪ್ಪು.
ಆಯ್ತ ತಾಳಿ.
ತಾಳಿ.
ಐತ ತಾಳಿ ಮೂಲುಂಡು.
ಆತಾ? ಅವು ಚೈನ್ ಏನೇ ಕಟ್ಟಿದ್ ನಾಳೆ ತಾಳಿದ ಬದಲು ಒಂದು ರಿಪೇರಿ ಅಂಪರೆ ಕೊಳ್ಳಂತ. ಐಕ್ ಆಲ್ನ ಕೆಕ್ಕೆಲ್ಡ್ ಬೋರ್ ಇಪ್ಪರೆ ಬಲ್ಲೆತ. ಐಕ್ ಅವು ಆಲ್ನ ಕೆಕ್ಕೆಲ್ಡ್ ಇಪ್ಪುನ ಚೈನ್ ಉಂಡತ. ಅವು ಯಾನೆ ಆಲೆಗಿಂಚ ಕಠಿಣ. ಮಾಂಗಲ್ಯಂ ಮಾಂಗಲ್ಯಂ ತಂತು ನಾನೇನಾ.
ಅತ್ತೆ ತೂಲೆ ಫ್ರೆಂಡ್ಸ್, ಎನ್ನ ಚೈನ್.
ಏಯ್, ನಿನ್ನ ಅತ್ತ ನಿನ್ನ ಜಾಗ.
ನಂದ ಅಪ್ಪ.
ಆ, ಮುಸುಲ. ನೆಟ್ ಉಂಡತೆ ನೆಟ್ ಒಂಜಿ ಅವು ಒಂದುಂಡತ ಕಪ್ಪುದು ಕಪ್ಪುದ ತಾಳಿಡ್ ಒಂಜಿತ್ನಾ ಒಂಜಿ ಸಿಂಗಲ್ ನೆಟ್ ಇತ್ನಾ ಇತ್ತ ಎರಡ್ಲ ನೆಕ್ಕೆ ಜಾಯಿಂಟ್ ಅಂತ ಒಂಜಿ ಹಾಕಿ ನನ್ನ ಒಂದು ಬೊರ್ಚಿ ಒಂದು ದಕ್ಕರೆ ಆತ ವೈಶು.
ಅಂದು.
ಒಂದು ನನ್ನ ದಕ್ಕ ಇಲ್ಲ ತುಲ. ಒಂದು ವೈಶುನ ಮಾಂಗಲ್ಯ. ಇಂದ ಸೂಲ ಎಂಚಾತ್ಮ ಸೂಲ ಈ ಸೂವೋಡು ಮೈನ್ ಆತು. ಎಂಚ ಸೂಪರ್ ಉಂಡಾ?
ಸೂಪರ್.
ನೆಕ್ಸ್ಟ್ ಆ ನೆಕ್ಸ್ಟ್ ಇತ್ತೆ ಒಂಜಿ ಪರ್ಸ್ ಕೊಡ್ತೆ. ಒಂದು ಬಕ್ಕದ ಲಾಸ್ಟ್.
ಅವೆಂತ?
ನಾವು ಲಾಸ್ಟ್ ಸುಕ್ಕ.
Oh my God.
ಅವು ವಿನಿಶಿಗತ್ತ.
ಒಂದು ವಿನಿಶಿಗ್ ಇಂದ ಮಾಂಗಲ್ಯಂ ತಂತು ನಾನೇನ. ಇಂದ ಎಂಚ ಸುಲ?
ಎಡ್ಡೆ ಉಂಡು ಮಾರ್ರೆ ನಿಂಚೆ.
ಒಂದು ಆಕ್ಚುಲಿ ಎಂಕಲೆಗ್ ಒಂಜರ ಗಂಟೆ ತಾಗುನು ಒಂದೆನ್ ಸೆಲೆಕ್ಟ್ ಮಲ್ಪರೆಗ್. ದಯಪಂಡ ಕಡೇಕ್ ಎಂಕುಲು ತೆಗೆತೀನಿ. ಒಂದು ಒಂದು ಆಕ್ಚುಲಿ ಮಸ್ತ್ ಗಟ್ಟಿ ಮುಟ್ಟುದ. ಒಂದು ಫುಲ್ ಒಂದೇ ಒಂದಾದ ಚೈನ್ ಫುಲ್ ಗೋಲ್ಡೆ, ಫುಲ್ ಗೋಲ್ಡ್ ಅತ್ತು ಒಂದು ಫುಲ್ ಚೈನ್ ಸಿಸ್ಟಮ್. ಅಂಚ ಒಂದು ಗಟ್ಟಿ ಜಾಸ್ತಿ. ಬೊಕ್ಕ ಅವು ಇಂಚ ಮಣಿ ಬತ್ತದ ಒಂದು ಸರಿಗೆ ಟ್ವಿಸ್ಟ್ ಮಲ್ತು ಕೂಡ ಮಣಿ ಅಂಚ ಬರ್ಬಿಡದು. ಐಡ್ದು ಒಂದು ಗಟ್ಟಿ ಜಾಸ್ತಿ. ಅಂಚ ಬೊಕ್ಕ ಕಡೆಗೆ ಒಂದೇ ಗೆತ್ತೊಂಡು ನೆಗೆ ಏತ್ ಪನ್ನಿ ಟೋಟಲ್?
ಒಂಜರೆ.
1.5 ಲಕ್ಷ ಅಂಡೆ ನೆಕ್ ಕಾಲ್ ಈತೇಕಿ ಈತೇಕ್ 1.5 ಲಕ್ಷ ಇತ್ತೆದ ಬಂಗಾರದ ರೇಟ್. ಬೋಡ ಬೋಡ ಏರ್ಲ ದಮ್ಮ ನಾನ ಮದಿಮೆ ಅವ್ರ ಎತ್ತಿನಲ್ಲ ಒಂಜಿ 2 ವರ್ಷ ಮದ್ಮೆ ವರ್ಷ ನಾಡ್ದಿಲ್ಲ ಪೊಣ್ಣ.
2 ವರ್ಷ ಬಿತ್ತು, 2 ವರ್ಷ ಬೊಕ್ಕ ರೇಟ್ ಜಾಸ್ತಿನೇ ಪುಣ್ಣ.
ಅತ್ತಿಯ ಪೊಣ್ಣ ನಾಡ್ದಿಲ್ಲ ಮದ್ವೆ ಮಾತ್ರ 2 ವರ್ಷ ಬುರ್ದಾಲೆ ಅದಕ್ಕೊಂಚೂರು ಕಮ್ಮಿ ಅವು. ಇತ್ತೆ ಪೂರ ಮದ್ವೆ ಅಂಡ ಏನು 9,000 ಎಲ್ಪ ರೂಪಾಯಿ ಒಂಜಿ ಗ್ರಾಮ್ ಬಂಗಾರ ರೇಟ್.
ಬೊಕ್ಕ 15 ಆಪುನು.
ತುಕ್ಕ ಸೊ ಉಂತುಲೆ ಚೈನ್ ತುಲೆ ಶೋಕ್ ಉಂಟುಲೆ ಫುಲ್ ಬಂಗಾರ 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 ಉಂಟು. ಸೊ ನೆನ್ ದೀಕ ಈ ಶುಕ್ರದಶದ ಮುಟ್ಲ ಇನಿ. ಏ ಬೊಕ್ಕ ದಾದ ಗೊತ್ತಿಲ್ಲ ವಿನೀಶ್?
ಉಂದೆನ ಮುಟ್ಟದ್ನಿ.
ವಿನೀಶ್ ದಾದ ಗೊತ್ತಿಲ್ಲ ಒಂದೇನು ಇತ್ತೆ ಎಲ್ಲ ಕಾಂಡೆ ಮೀದು ದೇವರ ನಲ್ಪ ಓಡು ದೇವರ ನಲ್ಪ ದೀದು ಹೊರ ದೇವರೇ ಪೂಜೆ ಮಲ್ಪನೆಕ್ಲ ಪೂಜೆ ಮಲ್ತದ ಗೆಪ್ಪುನ್ ಬೊಕ್ಕ ಅಕ್ಕಾಗ ಪಾಡ್ರೆ ಅವ. ನೆಕ್ಸ್ಟ್ ನೆಕ್ಸ್ಟ್ ಒಂದೊಂಜಿ ಕೊಡ್ತೇವೆ ನೆಟ್ಟದಾದ ಗೊತ್ತನೆ ಮಲ್ಲ ನೆಕ್ಲೆಸ್ ಉಂಟು ವೈಶುಗ್ ಬಂದು ಎನ್ನ ಗಿಫ್ಟ್.
ಓಳುಂಡು ಮಾರೆ.
ಏ ನೆಕ್ಲೆಸ್ ಉಂಡಿ ನಮ್ಮ ಕಂದಿನ.
ಅವಳೆ ಬುಡ್ತು.
ನೆಕ್ಲೆಸ್ ಮಿಸ್ ಆಂಡ.
ಅವಳೆ ಉಂಡು ಸೋಜು ನೀಂಕುಳು ಫುಲ್ ಪೇಮೆಂಟ್ ಅಂತಿದ್ರಿ ಅತ್ತ.
ಹಾ ಹಾ ಒಂದೇ ಆಕ್ಚುಲಿ ಯಾನ್ ಅಡ್ವಾನ್ಸ್ ಗೆತ್ತೋನಿ ಪಂಡ ನೆಕ್ಸ್ಟ್ ಟೈಮ್ ನೆಕ್ಲೆಸ್ ಗೆತ್ತೋಂಗ ಅದಾಗ ಪಾಡ್ರೆ ಬೋರ್ಡ್ ಹಾಪುನತ ಕಣ್ರೆಗ ಐಕೊಂದು ಗೆತ್ತೋನಿ.
ಅಂಚತ್ತು ಅಕ್ಲು ಆರು ನೆಕ್ಲೆಸ್ ಪರ್ಚೇಸ್ ಮಲ್ತೆರು ಬೊಕ್ಕ ಫುಲ್ ಪೇಮೆಂಟ್ ಆತಿಜ್ಜಿ ಐಕೆ ನೆಕ್ಲೆಸ್ ಅಲ್ಪ ದೀತು ಪರ್ಸ್ ಮಾತ್ರ ಕೊಂಡಾಡ್ತನ ಕಂತಿನ.
ದಾದನ ಪನ್ಲೆ ಆಭರಣದ ಕಲ್ನ ಪರ್ಸ್ ಪೂರ ಕೊಡ್ಪಿರತ್ತ ಸೂಪರೇ ಸೂಪರ್ ಮಾತ್ರ. ಇಂದೆ ಪರ್ಸ್ ತುಲೆ ಎಂಚ ಉಂಡು ತುಲೆ ಪರ್ಸ್ ನೆಟ್ಟು ತಲಕಾದ ಇಂಚೆಡೆ 50 ಲಕ್ಷ ಪದಂಬೋದು ಇಂಚ ಗೊತ್ತೇ ಆಪುಜಿ.
ಅವು ಎಂಕ್.
ಸೊ ಆಯ್ ಬೊಕ್ಕ ಲಾಸ್ಟ್ ಒಂದೊಂಜಿ ಇತ್ತೆ ಗೆಪ್ಪರಂಡು ಒಂದುಲ ಗಿಫ್ಟೇ ಒಂಜಿ ಕೊಡ್ತೀನಿ.
ಕಾಂಪ್ಲಿಮೆಂಟ್ರಿ ಗಿಫ್ಟ್ ಅತ್ತು.
ಅಲೇ ವಾವ್, ಎಷ್ಟು ದಿಂಜದ ಕೊಡ್ತಾ ಇರ್ತಲೆ ಒಂದು ಮಸ್ತ್ ದಪ್ಪ ತೋಜೋಡ.
ಫುಲ್ ಉಂಡು ಪರ್ಸಡ್.
ಏನ್ ಎತ್ತ ದಾಲ ಇಜ್ಜಿಯ ಎಂತ ಈತೆ ಈತೆ ಅಂಡ ಶೋಕ್ ಉಂಡು ಪಿದ ಹಿಡ್ತು ವರೆಲ್ಲ ಹಾಕೊಂಡು ಅತ.
ಅಂದ ಅಂದ.
ಸೊ ಎಂಕಲ್ನ ಇನ್ನಿತ ಗೋಲ್ಡ್ ಪರ್ಚೇಸಿಂಗ್ ವಿಡಿಯೋ ಮುಗಿಪುಗ. ಹೌದಾ? ಸೊ ನಮ್ಮ ಇನ್ನಿತ ಬಂಗಾರದ ವಿಡಿಯೋ ನಮ್ಮ ಇನ್ನಿಕ್ಕೆ ಮೂಲೆ ಮುಗಿಪುಗತೆ. ಸೊ ಐಡ್ ದುಂಬು ಪೂರ ಕುಲ್ಲ ಒಂಜಿ ಕೈ ಮುಗೀದು ಪಂತ ರಾಮ್ ಪನ್ನೊಂದು ವಿಡಿಯೋ ಎಂಡ್ ಮಲ್ಪುಗ.
ರಾಮ್
ಸೊ ಆಕ್ಚುಲಿ ಒಂದು ತಾಳಿ ನೆಟ್ ಸಿಂಗಲ್ ಇತ್ತನತೆ, ಒಂದೊಂದು ಡಬಲ್ ಮಲ್ಪರೆ ಪಂದ್ ಎಕ್ಕಡೆ ಎಕ್ಕಡೆ ಗೆತ್ತಿತ್ತ ಅವಳು ನಮ್ಮ ಆಭರಣಡ್. ಸೊ ಒಂದಿತ್ತೆ ನೆಕ್ ಡಬಲ್ ಮಲ್ದಡ್. ಸೊ ಇತ್ತೆ ಒಂದು ತಾಳಿನ ಇತ್ತೆ ಕುಡ ವೈಶುಗು ಪಾಡೊಡತೆ. ಸೊ ಯಾನಿತ್ತೆ ರಡ್ನೆ ಮದಿಮೆ ಆವೊಂದುಲ್ಲ. ಸೊ ನಿಕುಲ್ನ ಪೂರಕಲ್ನ ಆಶೀರ್ವಾದ ಇಪ್ಪಾಡು. ರಡ್ನೆ ಮದಿಮೆಗ್ ಮಾತೆರೆನ್ಲ ಯಾನ್ ಸ್ವಾಗತ ಮಲ್ತೊಂದು ಕರಿಯಮಣಿನ್ ಪಾಡೊಂದುಲ್ಲ. ಮಾಂಗಲ್ಯಂ ಆ ವಿನ ಮಂತ್ರ ಬನೆ ಮಂತ್ರ ಬನ್ ಮಾಂಗಲ್ಯಂ ತಂತು ನಾನೇನಾ ಆ.
ಮದಿಮೆ ಅಂಡ್.
ಏ ಅವು ಸರಿಯಾ ಹೊಡಿಯ ತಿರ್ಗು ತುಲೆ ಖಂಡನೆ ಅಂಡಪುರ ಏತ್ ಬಂಗ ತುಲೆ. ಬಂಗಾರಗ್ಲ ಖರ್ಚು ಮಲ್ಪೋಡು, ಬುಡೇದಿಗ್ಲ ಖರ್ಚು ಮಲ್ಪೋಡು, ಮಾತೆಗ್ಲ ಖರ್ಚು ಮಲ್ಪೋಡು.
ಅಂದ್ ಬೊಕ್ಕ ಬೊಕ್ಕ ಏನ್ ಖರ್ಚು ಅನ್ಪೋಡ, I mean ಖರ್ಚು ಮಲ್ಪೋಡ.
ಈ ಖರ್ಚು ಮಲ್ಪೋಡು, ಈ ಖರ್ಚು.
ಈರುದಾಯಿಗ.
ಬೊಕ್ಕ ನಿನ್ನಟೆ ಏನು 1 ರೂಪಾಯಿ ಲಂಚಕ್ಕೆ ತಂದೇನ, ವರದಕ್ಷಿಣೆಗೆ ತಂದೇನ?
ಏನ ನಿಂಕ್ಲೆಗ್ ಟೈಮ್ ಟೈಮ್ಗ್ ಅಂತದು.
ಈತ ಬೆಚ್ಚ ಪಾತೆರೇಡ ಉಂಡತ್ತ ಸೀದಾ ಅಡೆಗೆ ಅವಳು ಅವಳು ಜಾಲ್ ಜಾಲ್ ಕ್ಲೀನ್ ಮಲ್ಪರೆ ಉಂಟು. ಐ ಪೋಯಿ ಬಂದ.
ನಿಂಕ್ಲೆಗೆ.
<laughs>